ಹನಿ ಟ್ರಾಪ್ ಪ್ರಯೋಗ ಆದಾಗ ನಾನು ಆಕೆಯನ್ನು ಬಂಧಿಸಬೇಕು ಅಂತ ಹೇಳಿ ವಿಡಿಯೋ ಕಾಲ್ ಮಾಡಿ, ಅಶ್ಲೀಲ ವಿಡಿಯೋವನ್ನ ವಿಡಿಯೋ ಕಾಲ್ ಮಾಡಿ, ಬೆತ್ತಲೆ ವಿಡಿಯೋವನ್ನು ಮಾಡಿ ನನಗೆ ಟ್ರಾಪ್ ಮಾಡಕ್ ಪ್ರಯತ್ನ ಪಟ್ಟರು. ನಾನು ಆ ಒಂದು ಅಕ್ಷಮ್ಯ ಅಪರಾಧ ಈಗ ಮಾಡಿದ ಒಪ್ಕೋತೆ ಕೇಳಿ ಕಾಲ್ ರೆಕಾರ್ಡ್ ಮಾಡಿದೆ. ಆ ದುರ್ಗುಣ ನನಗೆ ಇತ್ತಿಲ್ಲ. ಅನಿವಾರ್ಯವಾಗಿ ನಾನು ಅವ್ರು ಮಾತಾಡಿದಂತೆ ಎಲ್ಲಾ ರೆಕಾರ್ಡ್ಗಳು ಮಾಡಬೇಕಾ ಪರಿಸ್ಥಿತಿ ಬಂತು. ಇದರಲ್ಲಿ ಮಧ್ಯ ಶ್ರೇಯಸ್ ಪಟೇಲ್, ಆ ಕಡೆ ಕಾರ್ತಿಕ್, ಈ ಕಡೆ ಪುಟ್ಟರಾಜು ಅಲಿಯಾಸ್ ಪುಟ್ಟಿ. ಅಲ್ಲಿ ಎರಡು ಶಬ್ದಗಳಲ್ಲಿ ಒಂದು ಲೈಂಗಿಕ ದೌರ್ಜನ್ಯ ಮಾಡಿದವರ ವಿರುದ್ಧ ಕ್ರಮ, ಮತ್ತೆ ಪೆನ್ಡ್ರೈವ್ ಹಂಚಿಕೆ ಮಾಡಿದವರ ವಿರುದ್ಧ ಕ್ರಮ ಅಂತ ಅಂತೇಳಿ ಎರಡು ಪದಗಳನ್ನು ಬರೆದು ಪತ್ರ ಬರೆದು SIT constitute ಆಯ್ತು. SIT constitute ಆದ್ಮೇಲೆ ಇಡೀ ರಾಜ್ಯಾದ್ಯಂತ ಪೆನ್ ಡ್ರೈವ್ನ ಸುರಿಮಳೆನೇ ಸ್ಟಾರ್ಟ್ ಆಗೋಯ್ತಲ್ಲಿ. ಎಲ್ಲ ವಿಡಿಯೋಗಳು ಹೊರಗಡೆ ಬಂದು ಅಲ್ಲಿ ಒಂದು ಖಾಸಗಿ ಚಾನೆಲ್ ನಲ್ಲಿ ಹೇಳಿದ್ರಲ್ಲಿ, ನಮ್ಮ ಬಳಿ 2 ಪೆನ್ ಡ್ರೈವ್ ಇದೆ, ನಾಳೆ ಬೆಳಿಗ್ಗೆ ಅವ್ರು ಬ್ಲರ್ ಮಾಡಿಬಿಟ್ಟಿಲ್ಲ ಅಲ್ಲಿ, ನಾನು ಬ್ಲರ್ ಮಾಡಿಬಿಡ್ತೀನಿ ನಾನಲ್ಲಿ ಮುಂದೆ ಎಕ್ಸೆಟ್ರಾ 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 ಹಾಕಿ ಎಲ್ಲ ಹೇಳಿದ್ರಲ್ಲಿ. ಒಂದು ನಾನು ಯಾಕೆ ಹೇಳ್ತೇನೆ, ನಾನು ಒಂದು ರೀತಿ ಸಂತ್ರಸ್ತ ವ್ಯಕ್ತಿ ನಾನಲ್ಲಿ, ನನ್ನ ಮೇಲೂ ಕೂಡ ಹನಿ ಟ್ರಾಪ್ ಪ್ರಯೋಗ ಆಗಿತ್ತು. ಹನಿ ಟ್ರಾಪ್ ಪ್ರಯೋಗ ಆದಾಗ ನಾನು ಆಕೆಯನ್ನು ಬಂಧಿಸಬೇಕು ಅಂತ ಹೇಳಿ ವಿಡಿಯೋ ಕಾಲ್ ಮಾಡಿ, ಅಶ್ಲೀಲ ವಿಡಿಯೋವನ್ನ ವಿಡಿಯೋ ಕಾಲ್ ಮಾಡಿ, ಬೆತ್ತಲೆ ವಿಡಿಯೋವನ್ನು ಮಾಡಿ ನನಗೆ ಟ್ರಾಪ್ ಮಾಡಕ್ ಪ್ರಯತ್ನ ಪಟ್ಟರು. ಅದರಲ್ಲಿ ವಿಫಲರಾದ್ರು. ಅವರ ವಿರುದ್ಧವಾಗಿ ಹೆಬ್ಬಾಳ ಪೊಲೀಸ್ ಠಾಣೆಯಲ್ಲಿ FIR ಆಯ್ತದು. ಅದು ಒಂದು ರಾಜಕೀಯ ಷಡ್ಯಂತ್ರ. ಅದು ಅದರಿಂದ ತಪ್ಪಿಸ್ಕೊಳಕ್ಕೆ ಏನ್ ಮಾಡಿದ್ರು, ನಾನು ಯಾವ FIR ಮಾಡಿದ್ರು ಅವ್ರನ್ನ ಅರೆಸ್ಟ್ ಮಾಡಿಸ್ಬೇಕಂತ ಮಾಡಿದ್ದು ನಾನಲ್ಲಿ. ಅದರಿಂದ ತಪ್ಪಿಸ್ಕೊಳಕ್ಕೆ ಏನ್ ಮಾಡಿದ್ರು, ನನ್ನ ಮೇಲೆ ಒಂದು ಅಟ್ರಾಸಿಟಿ ಕೇಸ್ ಆಯ್ತದು. ಆ ಸಂದರ್ಭದಲ್ಲಿ ನಾನು ಆ ಸ್ಥಳದಲ್ಲೇ ಇಲ್ಲ ಅಲ್ಲಿ, ಅದಕ್ಕೆಲ್ಲ ಸಾಕ್ಷಿಗಳು ಕೊಟ್ಟು ದಾಖಲೆ ಕೊಟ್ಟು ಆಯ್ತಲ್ಲಿ. ಮತ್ತೆ ಬೇರೆ ನನ್ನ ಮೇಲೆ ಇನ್ನೊಂದು 354A case ಆಯ್ತಲ್ಲಿ, ಅದು ಇನ್ವೆಸ್ಟಿಗೇಷನ್ ಅದೇನೋ ಒಂದು ಆಗಿದೆ. ಅದರಲ್ಲಿ ಯಾವ ಪೆನ್ ಡ್ರೈವ್ ನ ಮೂಲ ವ್ಯಕ್ತಿ ಯಾರಿದ್ದಾರೆ, ಆತ ಒಂದು ಎಲ್ಲೋ ಒಂದು ಕಡೆ ಮನೆಯಲ್ಲಿ ಕುಳಿತು ಒಂದು ಆ ಚಾನೆಲ್ ನ ಮುಖ್ಯಸ್ಥರ ಜೊತೆ ಸಂಭಾಷಣೆಯಲ್ಲಿ ಕೂರ್ತಾನೆ, ಅಂದ್ರೆ ಡಿಬೇಟ್ ಅಲ್ಲಿ ಕೂತ್ಕೊಂಡಿದ್ದಾನೆ ಅವನಲ್ಲಿ. ಅವನು ಆತ ಏನ್ ಹೇಳ್ತಾನೆ ಅಂತ ಅಂದ್ರೆ, ಇದಕ್ಕೆ ಮುಂಚಿತವಾಗಿ ಆತ ಒಂದು ವಿಡಿಯೋನ ಗೋಡೆ ಹತ್ರ ಇಟ್ಟು ಒಂದು ವಿಡಿಯೋ ಮಾಡಿ ಬಿಟ್ಟು ಬಿಡುಗಡೆ ಮಾಡಿದ್ರೆ ನೀವೆಲ್ಲ ನೋಡಿದ್ರೆ ರಾಜ್ಯಾದ್ಯಂತ ದೊಡ್ಡ ಸುದ್ದಿ ಆಗಿದೆ. ಅಲ್ಲಿ ದೇವರಾಜೇಗೌಡರಿಗೆ ಪೆನ್ ಡ್ರೈವ್ ಕೊಟ್ಟೆ ನಾನಲ್ಲಿ, ಆ ಪೆನ್ ಡ್ರೈವ್ ನ ದೇವರಾಜೇಗೌಡ ಹಂಚಿರೋದಲ್ಲಿ ದೇವರಾಜೇಗೌಡರು ಬಿಟ್ಟು ಯಾರು ಪೆನ್ ಡ್ರೈವ್ ಕೊಟ್ಟಿಲ್ಲ ನಾನು ಅಂತ ಹೇಳ್ತಾನೆ. ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಇದು. ಆ ಪೆನ್ ಡ್ರೈವ್ ಹಂಚಿಕೆ ಮಾಡಿದ್ ಬೇರೆ ಯಾರು ಅಲ್ಲ, ಕಾಂಗ್ರೆಸ್ ಮೇಲೆ ದೋಷಣೆ ಮಾಡಬಾರ್ದು ಅಲ್ಲಿ. ಮತ್ತೆ ನನ್ಗೆ ಯಾವುದೇ ರಾಜಕೀಯ ನಂಗೆ ಅವಶ್ಯಕತೆ ಇಲ್ಲ, ನನಗೆ ಅಲ್ಲಿ ರಾಜಕೀಯ ಪಕ್ಷ ನಂಗೆ ಯಾರು ಗೊತ್ತಿಲ್ಲ ಅಂತ ಹೇಳಿ ಹೇಳ್ತಾರೆ. ದಯವಿಟ್ಟು ಅದನ್ನ ಎಲ್ಲ ಟಿವಿಯಲ್ಲಿ ಕೂಡ ಬಂದಿದೆ ವಿಡಿಯೋದಲ್ಲಿ, ಇದೇ ಕಾರ್ತಿಕ್ ಹೇಳಿದ್ದಾನೆ ಅಲ್ಲಿ. ನಿನ್ನೆ ಖಾಸಗಿ ವಾಹಿನಿಯ ಸಂದರ್ಶನದಲ್ಲಿ ಹೇಳ್ತಾನೆ ಅಲ್ಲಿ, ನಾನು ದೇವರಾಜೇಗೌಡರಿಗೆ ಪೆನ್ ಡ್ರೈವ್ನೇ ಕೊಟ್ಟಿಲ್ಲ, ನಾನು 4 GB memory card ಅನ್ನ ಚಿಪ್ಪು ಕೊಟ್ಟಿರೋದು ಮಾತಾನೆ ಅವ್ರಿಗೆ ಅಲ್ಲಿ. ನಾನು ಕೊಟ್ಟಿರೋ ಪೆನ್ ಡ್ರೈವ್ ನನ್ನ ಹೆಂಡತಿ ಮೇಲೆ ಹಲ್ಲೆ ಮಾಡಿದ್ರಲ್ಲ, ಗಲಾಟೆ ಆಗಿತ್ತು, ಕುಟುಂಬದ ಫ್ಯಾಮಿಲಿ ಗಲಾಟೆ ಆಗಿತ್ತಲ್ಲ, ಆ ಪೆನ್ ಡ್ರೈವ್ ನ ಕೊಟ್ಟಿದ್ದು ನನ್ಗೆ ದೇವರಾಜೇಗೌಡರಿಗೆ ಅಂತಂದು ಹೇಳಿದ್ರೆ. ಆತ ಒಂದು ಪೆನ್ ಡ್ರೈವ್ ನ ಕಾಪಿ ಮಾಡಿಕೊಟ್ಟದ್ದು ಸತ್ಯ. ಅವನು ಒಪ್ಕೊಂಡಿರೋ ಪ್ರಕಾರ ಆ ಪೆನ್ ಡ್ರೈವ್ ತನ್ನ ಕುಟುಂಬದ ಗಲಾಟೆಗೆ ಸಂಬಂಧಪಟ್ಟದ ಪೆನ್ ಡ್ರೈವ್ ಅಂತ ಆತನೇ ಹೇಳಿದಾನೆ ಅಲ್ಲಿ. ನನಗೆ ಈ ಅಶ್ಲೀಲ ವಿಡಿಯೋ ಸಂಬಂಧಪಟ್ಟದ ಪೆನ್ ಡ್ರೈವ್ ಕೊಟ್ಟಿಲ್ಲ ಅಂತ ಅವನೇ ಒಪ್ಕೊಂಡಾಯ್ತು ಅಲ್ಲಿ. ಬಹಳ ಸೆಕೆಂಡ್ ಐಟಮ್ಸ್ ಸಬ್ಜೆಕ್ಟ್ ಏನಂತ ಅಂದ್ರೆ, ಆ ವಿಡಿಯೋವನ್ನ ಮೊದಲು ಅವನು ಹೇಳಿದನಲ್ಲಿ ಐಫೋನ್ ಇಂದ ಅದನ್ನ ಡೌನ್ಲೋಡ್ ಮಾಡ್ಕೊಂಡು ನಾವಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಪೆನ್ ಡ್ರೈವ್ ಅಂತ ಮಾಡ್ಕೊಂಡಿದ್ದೆ ನಾನಲ್ಲಿ. ಒಂದೇ ಒಂದು ಪೆನ್ ಡ್ರೈವ್ ಇದ್ದು ನಾನಲ್ಲಿ ಆ ದೇವರಾಜೇಗೌಡರು ಕೊಟ್ಟೆ, ದೇವರಾಜೇಗೌಡರು ಅಂತ ಕೇಳಿದ್ರೆ ವಾಪಸ್ ಕೊಡ್ಲೇ ಇಲ್ಲ ಅಂತ ಹೇಳ್ತಾನೆ ಅಲ್ಲಿ.
ಬಹಳ ಟೆಕ್ನಿಕಲ್ ಪಾಯಿಂಟ್ ಇದು. ದೇವರಾಜ ಒಂದು ಇದು ಒಂದೇ ಒಂದು ಪೆನ್ ಡ್ರೈವ್, ಆ ಪೆನ್ ಡ್ರೈವ್ ದೇವರಾಜೇಗೌಡರು ಕೊಟ್ಬಿಟ್ಟೆ ನನ್ನಲ್ಲಿ. 2-3 ಸಲ ಕೇಳಿದೆ ದೇವರಾಜೇಗೌಡರು ಕೊಟ್ಟಲ್ಲ, ದೇವರಾಜೇಗೌಡರು ನನ್ಗೆ ಅಂತ ಹೇಳ್ತಾನೆ ಅಲ್ಲಿ. ನನ್ನನ್ನ ಬ್ಲಾಕ್ ಮೇಲ್ ದೇವರಾಜೇಗೌಡ ಅಂತ ಹೇಳಿ ಹೇಳ್ತಾರೆ ಸನ್ಮಾನ್ಯ ಎಲ್ ಶಿವರಾಮೇಗೌಡರು. ಶಿವರಾಮೇಗೌಡರು ಯಾರು ಅಂತ ನಾನು ನೋಡಿಲ್ಲ, ಟಿವಿ ಮಾಧ್ಯಮದಲ್ಲಿ ನೋಡ್ತಿದ್ದೆ ನಾನಲ್ಲಿ. ನನ್ನ ಪರಿಚಯ ಮಾಡ್ಕೊಂಡಂತೆ ಅವ್ರು ಫೋನ್ ಮಾಡಿ ನಾನು ಎಲ್ ಶಿವರಾಮೇಗೌಡ ಅಂತ ಹೇಳಿ ಬಿಜೆಪಿ ಸಂಸದರಾಗಿದ್ದೆ ನಾನು, ಎಲ್ಲನೂ ಪರಿಚಯ ಮಾಡ್ಕೊಳ್ಳೋದು ಅವರೇ ಅಲ್ಲಿ. ನನಗೆ ಈ ಕಾಲ್ ರೆಕಾರ್ಡ್ ಮಾಡೋ ಹವ್ಯಾಸ ಕೆಟ್ಟ ಚಾಳಿ ನನಗೆ ಇತ್ತಿಲ್ಲ ಅಲ್ಲಿ. ಅದಾದ ನಂತರ ಅವರು ಒಂದು ಪದ ಪ್ರಯೋಗ ಮಾಡ್ತಾರೆ ನನ್ನ ಮೊದಲನೇ ಮೀಟಿಂಗ್ ಕರೆದಾಗ ಅಲ್ಲಿ. ಕೇಂದ್ರ ಸರ್ಕಾರವನ್ನು ಹೆಂಗ್ ಕಟ್ಟಿ ಹಾಕ್ಬೇಕು, ಕೇಂದ್ರ ಸರ್ಕಾರ ಯಾವ ತರ ಮಸಿ ಬೆಳಿಬೇಕು, ನಿನಗೆ ದೇವೇಗೌಡರ ಕುಟುಂಬದಿಂದ, ಸಾರಿ ದೇವೇಗೌಡರ ಹೆಸರು ಹೇಳಲ್ಲ, ತಪ್ಪಾಗಿ ಭಾವಿಸ್ಬೇಡಿ, ರೇವಣ್ಣ ಕುಟುಂಬದಿಂದ ನಿಮ್ಗೆ ಅನ್ಯಾಯ ಆಗಿದೆ, ಒಳ್ಳೆ ಅವಕಾಶ ಇದೆ, ಇದನ್ನು ಉಪಯೋಗಿಸ್ಕೊಂಡು ನೀನಲ್ಲಿ ಇದು ಉಪಯೋಗಿಸ್ಕೊಂಡು ನಾವು ಮೋದಿಜಿ ಅವ್ರನ್ನ ಕಟ್ಟಾಕ್ಬೇಕಂದ್ರೆ ಯಾವ ಪದ ಬರ್ತದೋ ಆಗ ಮನಸ್ಸಿಗೆ ನನಗೆ ನೋವಾಗ್ತದೆ ಅಲ್ಲಿ. ನಾನು ಆ ಒಂದು ಅಕ್ಷಮ್ಯ ಅಪರಾಧ ಈಗ ಮಾಡಿದ ಒಪ್ಕತೆ ಕೇಳಿ ಕಾಲ್ ರೆಕಾರ್ಡ್ ಮಾಡ್ದೆ. ಆ ದುರ್ಗುಣ ನನ್ಗೆ ಇತ್ತಿಲ್ಲ. ಅನಿವಾರ್ಯವಾಗಿ ನಾನು ಅವ್ರು ಮಾತಾಡಿದಂತೆ ಎಲ್ಲಾ ರೆಕಾರ್ಡ್ಗಳು ಮಾಡ್ಬೇಕಾ ಪರಿಸ್ಥಿತಿ ಬಂತು. ಅದರಿಂದ ನಾನು ರಾಜ್ಯದ ಜನತೆಯ ಕ್ಷಮೆಯನ್ನು ಕೇಳ್ತೀನಿ. ನಾನು ಯಾಕೆ ಒಬ್ಬ ವಕೀಲರಾಗಿ ಯಾವತ್ತು ಯಾರ ನಂಬರ್ನು ಕೂಡ ನಾವು ರೆಕಾರ್ಡ್ ಮಾಡಬಾರ್ದು, ನಮ್ಮ ವೃತ್ತಿಗೆ ಅದು ಅವಮಾನ. ಅದು ಲೋಕಸಭಾ ಅಭ್ಯರ್ಥಿಯಾದಂತಹ ಶ್ರೇಯಸ್ ಪಟೇಲ್ ಅವರು ನಿನ್ನೆ ಪ್ರೆಸ್ ಮೀಟ್ ಮಾಡಿ ಮಾನ್ಯ ಅಧ್ಯಕ್ಷ, ರಾಜ್ಯಾಧ್ಯಕ್ಷ, ಕಾಂಗ್ರೆಸ್ ಪಕ್ಷ ರಾಜ್ಯಾಧ್ಯಕ್ಷ ಸೂಚನೆ ಕೊಟ್ಟ ತಕ್ಷಣ ದಡ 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 ಅಂತ ಹೇಳಿ ಪ್ರೆಸ್ ಮೀಟ್ ಸ್ಟಾರ್ಟ್ ಮಾಡ್ಬಿಟ್ಟು ಎಲ್ಲರೂ ಹೇಳಿ ನಾನ್ ಮುಂದೆ ನಾನ್ ಮುಂದೆ ಅಂತ ಹೇಳಿ. ಅದ್ರಲ್ಲಿ ಈತನು ಒಬ್ಬ ಅಲ್ಲಿ. ಯಾಕೆ ಅಂತಂದ್ರೆ ಪಾಪ ನಾನ್ ಸಾಕಿ ಬೆಳೆಸಿದ ಮಗು ಅದು, ಅವನು ಕಂದ ಅಂತ ಹೇಳ್ಬೇಕು, ಪಾಪ ಮಗು ಹಸುಗುಸೋದು. ಯಾಕಂದ್ರೆ ಆ ಮಗು ಚಿಕ್ಕವನಿದ್ದಾಗ ನಾನೇ ಪಾಲನೆ ಪೋಷಣೆ ಮಾಡಿದ್ದೆ. ಯಾರು ಹೇಳಿ ಗಿಡ್ಡು ಅಂತೀವಿ ನಾವೆಲ್ಲ, ಎಲ್ಲ ಶ್ರೇಯಸ್ ಪಟೇಲ್ ಅಂತ ಕರಿತೀವಿ, ನಾ ಗಿಡ್ಡು ಅಂತೀವಿ. ನಾನು ಅವರ ತಾತನ ಗರಡಿಯಲ್ಲಿ ಬೆಳೆದ ನಾನು 21 ವರ್ಷ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡಿ ಅವ್ರ ಮನೆಯ ಹಿರಿಮಗನಾಗಿ ಇದ್ದಂತ ವ್ಯಕ್ತಿ ನಾನಲ್ಲಿ. ಆ ಮಗುನ ಎಲ್ಲ ಲಾಲನೆ ಪಾಲನೆ ಮಾಡಿದ್ದೆ ಪಾಪ. ನಿನ್ನೆ ಒಂದು ಹೇಳ್ದಲ್ಲಿ ನನ್ಗೂ ಕಾರ್ತಿಕ್ಗೂ ಸಂಬಂಧನೇ ಇಲ್ಲ, ಕಾರ್ತಿಕ್ ಯಾರು ಗೊತ್ತೇ ಇಲ್ಲ ನನಗೆ ಇಲ್ಲಿ. ಅದ್ಯಾವುದೋ ಒಂದ್ಸಲ ಗಂಡ ಹೆಂಡತಿ ಯಾವ್ದೋ ಹೆಂಡತಿಗೆ ಗಲಾಟೆ ಆಗಿದೆ ಅಂತ ಬಂದದ್ದ ಅಲ್ಲಿ, ಅದಷ್ಟೇ ಯಾರೋ ಪೊಲೀಸರು ಹೇಳ್ತಾರೆ, ನಾನು ಅಷ್ಟು ಬಿಟ್ಟರೆ ನನಗೇನು ಸಂಬಂಧ ಇಲ್ಲ ಅಂತ ಹೇಳ್ತಾನೆ ಅಲ್ಲಿ. ಮತ್ತೆ ಪುಟ್ಟರಾಜು ಅಲಿಯಾಸ್ ಪುಟ್ಟಿ ಅವ್ರು ಯಾರು ಗೊತ್ತಿಲ್ಲ, ಯಾರೋ ಕಾರ್ಯಕರ್ತ, ಅವ್ರ ಸಮರ್ಥನೆ ವಿಡಿಯೋದಲ್ಲಿ ಬಂದಿದೆ, ಎಲ್ಲ ರಿಲೀಸ್ ಆಗಿದೆ ಅಲ್ಲಿ. ಆದ್ರೆ ಇಲ್ಲಿ ಒಂದು ವಿಡಿಯೋ ನೋಡಿ, ಫೋಟೋ ನೋಡಿ, ಇಲ್ಲಿ ಇದರಲ್ಲಿ ಮಧ್ಯ ಶ್ರೇಯಸ್ ಪಟೇಲ್, ಆ ಕಡೆ ಕಾರ್ತಿಕ್, ಈ ಕಡೆ ಪುಟ್ಟರಾಜು ಅಲಿಯಾಸ್ ಪುಟ್ಟಿ.
ಸ್ವಲ್ಪ ಮೇಲೆ
ಬನ್ನಿ ಬನ್ನಿ ನೋಡಿ
ಮುಂದೆ ಹೋಗ್ಬೇಡ, ಸ್ವಲ್ಪ
ಸರ್ ನೋಡಿ, ಇವನೇ ಪುಟ್ಟರಾಜ್ ಅಲಿಯಾಸ್ ಪುಟ್ಟಿ. ನೋಡಿ, ಪಂಚ ಹಾಕೊಂಡಲ್ಲ ಪುಣ್ಯಾತ್ಮ, ಇವನೇ ಪುಟ್ಟಿ ಅಲಿಯಾಸ್ ಪುಟ್ಟರಾಜು. ಮಧ್ಯದಲ್ಲಿರೋನೇ ಶ್ರೇಯಸ್ ಪಟೇಲ್, ಟಿ ಶರ್ಟ್ ಹಾಕಿರೋನೇ ಕಾರ್ತಿಕ್, ಕಾರ್ತಿಕ್ ಎನ್. ಯಾರಾದ್ರೂ ಸಾಮಾನ್ಯ ಕಾರ್ಯಕರ್ತನಿಗೆ ಈ ಮಟ್ಟದ ಹಾರ ಹಾಕ್ತಾರ ಗುಲಾಬಿ ಹಾರನ? ನೋಡಿ, ಗುಲಾಬಿ ಹಾರ ಎಂತ ಗುಲಾಬಿ ಹಾರ ಹಾಕಿವ್ರೆ ಅಂದ್ರೆ ಈ ತಂಡದಲ್ಲಿ ಇವ್ರು ಮೂರು ಜನ ಎಷ್ಟು ಪ್ರಮುಖರು ಅನ್ನೋದಕ್ಕೆ, ಹಾಸನ ಜಿಲ್ಲೆಯ ರಾಜಕೀಯ ಕಾಂಗ್ರೆಸ್ ಪಕ್ಷದ ನೇತಾರರು ಅನ್ನೋದಕ್ಕೆ ಈ ತಂಡದ ಮೂರು ಜನನೇ ಮೇನ್ ತ್ರಿಮೂರ್ತಿಗಳು ಇವರು.
ಆಮೇಲೆ ಇವ್ರು ಹೇಳ್ತಾರಲ್ಲ ರಾಜಕೀಯದಲ್ಲಿ ಏನಿಲ್ಲ ಅಂತಾರಲ್ಲ, ರಾಜಕೀಯ ಸಭೆಯಲ್ಲಿ ಕಾರ್ತಿಕ್ ಮತ್ತೆ ಪುಟ್ಟರಾಜು ಯಾವ ರೀತಿ ಸಭೆಯ ವೇದಿಕೆ ಮೇಲೆ ಕುತ್ಕೊತಾರೆ ನೋಡಿ ಇವರು. ಯಾರು ಒಬ್ಬ ರಾಜಕಾರಣಿ ಅವನ ಔತಣಕೂಟದಲ್ಲಿ ಮಧ್ಯ ಊಟದ ಹಾಲಲ್ಲಿ ತನ್ನ ಕೊಠಡಿಯಲ್ಲಿ ಊಟದ ಜೊತೆ ಕುತ್ಕೋತಾರೆ ಅಂತ ಅಂದ್ರೆ ಎಷ್ಟು ಪರ್ಸನಲ್ ಆಗಿ ಅವ್ರು ಅನ್ನೋದಕ್ಕೆ. ಇಂಥ ವ್ಯಕ್ತಿ ಇಂಥನ್ನ ಗೆಲ್ಸ್ಬೇಕು ಅಂತ ಎಷ್ಟು ಪರ್ಸನಲ್ ಆಗಿ ಇಶ್ಯೂಸ್ ತಗೊಂಡಿರ್ಬೇಕು ಈ ಪೆಂಡೆ ವಿಚಾರದಲ್ಲಿ.